ಸಂತ ಅನ್ನಮ್ಮ ದೇವಾಲಯ ತೊಟ್ಟ ಇದರ ಬೈಬಲ್ ಸುವಾರ್ತಾ ಪ್ರಸಾರ ಸಾಮಾಜಿಕ ಸಂಪರ್ಕ ಸಾಧನ ಆಯೋಗ ಇವರುಗಳ ಜಂಟಿ ಆಯೋಜಕತ್ವದಲ್ಲಿ ಬೈಬಲ್ ಪ್ರದರ್ಶನ ಭಾನುವಾರ ಚರ್ಚಿನ ಸಭಾಂಗಣದಲ್ಲಿ ಜರುಗಿತು. ಬೈಬಲ್ ಗ್ರಂಥವನ್ನು ವಿಶೇಷ ಗೌರವದೊಂದಿಗೆ ಸಭಾಂಗಣದ ಮಧ್ಯಭಾಗದಲ್ಲಿ ಇರಿಸಿ ಹಾರಾರ್ಪಣೆಗೈದು ಪ್ರದರ್ಶನದ ಆವರಣವನ್ನು ಪವಿತ್ರ ಜಲಪ್ರೋಕ್ಷಣೆ ಮಾಡುವುದರ ಮೂಲಕ ಪ್ರದರ್ಶನಕ್ಕೆ ಚಾಲನೆ ನೀಡಲಾಯಿತು. ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ ಮಾತನಾಡಿ, ಕ್ರೈಸ್ತ ಸಮುದಾಯದ ಆಧ್ಯಾತ್ಮಿಕ ಜೀವನಕ್ಕೆ ಇರುವ ಏಕೈಕ ಜಿಪಿಎಸ್ ಎಂದರೆ ಅದು ಪವಿತ್ರ ಬೈಬಲ್ ಗ್ರಂಥ. ಜೀವನದಲ್ಲಿ ಎಡವಿದಾಗ, ನೋವಿನ ಸಂದರ್ಭದಲ್ಲಿ ಮಗದೊಮ್ಮೆ ದೇವರ ಬಳಿ ಬರಲು ಸುಲಭದ ದಾರಿಯೇ ಬೈಬಲ್ ಶ್ರೀಗ್ರಂಥ. ಬೈಬಲ್ ಪ್ರದರ್ಶನದಲ್ಲಿ ಚರ್ಚಿನ ಮಕ್ಕಳು ಮತ್ತು ಹಿರಿಯರಿಗೆ ಮನೋರಂಜನೆಯ ಮೂಲಕ ಶಿಕ್ಷಣ ನೀಡುವ ಉದ್ದೇಶವಾಗಿದೆ. ನಮ್ಮ ಧರ್ಮದ ಪವಿತ್ರ ಗ್ರಂಥದ ಬಗ್ಗೆ ಜ್ಞಾನ ಪಡೆಯುವುದರೊಂದಿಗೆ ನಾವು ಇತರ ಧರ್ಮದ ಪವಿತ್ರ ಗ್ರಂಥಗಳನ್ನು ಕೂಡ ಓದುವ ಹವ್ಯಾಸ ಹೊಂದಿರಬೇಕು. ಆಗ ನಾವು ಇತರ ಧರ್ಮವನ್ನು ಗೌರವಿಸಲು ಸಹಕಾರಿಯಾಗಲಿದೆ. ಪ್ರತಿಯೊಂದು ಧರ್ಮದ ಪವಿತ್ರ ಗ್ರಂಥಗಳ ಸಾರಾಂಶ ದೇವರನ್ನು ಪ್ರೀತಿಸು ಮತ್ತು ನಿನ್ನ ನೆರೆಹೊರೆಯವರನ್ನು ಕೂಡ ಪ್ರೀತಿಸಿ ಎನ್ನುವುದಾಗಿದೆ ಎಂದರು.
G P S, global positioning system, ಇದು ಇತ್ತೀಚಿನ ದಿನಗಳ ಆವಿಷ್ಕಾರ. ಜಿ ಪಿ ಎಸ್ ಇದ್ದರೆ ನಾವು ಜಗತ್ತಿನ ಯಾವ ಮೂಲೆಗೂ ತಲುಪಬಹುದು. ಜಿ ಪಿ ಎಸ್ ಹಾಕಿದರೆ ಸಾಕು, ನಮಗೆ ಆ ಜಿ ಪಿ ಎಸ್ ದಾರಿ ತೋರಿಸ್ತದೆ. ನಮಗೆ ದಾರಿ ತಪ್ಪಿದರೆ ಅದು ಹೇಳ್ತದೆ U turn, take a U turn, take a left turn, take a right turn ಅಂತ. ಹೀಗೆ ನಮಗೆ ಸ್ಥಳ ಗೊತ್ತಿಲ್ಲದಿದ್ದರೂ ನಾವು ಆ ಸ್ಥಳಕ್ಕೆ ತಲುಪ್ತೇವೆ. ಆಧ್ಯಾತ್ಮಿಕ ಜೀವನಕ್ಕೆ ಇರುವ ಜಿ ಪಿ ಎಸ್ಸೇ ನಮ್ಮ ಪವಿತ್ರ ಗ್ರಂಥ. ನಮಗೆ ಕಥೋಲಿಕ ಕ್ರೈಸ್ತರಿಗೆ ಕ್ರೈಸ್ತರಿಗೆ ಬೈಬಲ್ ಒಂದು ಜಿ ಪಿ ಎಸ್ ಇದ್ದ ಹಾಗೆ. ಈ ಜಿ ಪಿ ಎಸ್ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನಾವು ಎಡವಿದಾಗ, ದಾರಿ ತಪ್ಪಿದಾಗ ನಮಗೆ ಯೂ ಟರ್ನ್ ಮಾಡಿ ಮಗದೊಮ್ಮೆ ದೇವರ ಬಳಿ ಬರಲು ಸಹಕರಿಸುವ ಒಂದು ಜಿ ಪಿ ಎಸ್.
ನಮ್ಮ ನೋವು ನಲಿವು, ಸುಖ ದುಃಖ, ಸೋಲು ಗೆಲುವು ಎಲ್ಲ ಸಂದರ್ಭಗಳಲ್ಲೂ ಈ ಪವಿತ್ರ ಗ್ರಂಥ ನಮಗೆ ಒಂದು ಮಾರ್ಗದರ್ಶನವನ್ನು ನೀಡುತ್ತದೆ. ಹಲವಾರು ವ್ಯಕ್ತಿಗಳ ಜೀವನದಲ್ಲಿ ಜೀವನದಲ್ಲಿ ಎಡವಿದಾಗ ಮಗದೊಮ್ಮೆ ದೇವರ ಬಳಿ ಕರೆತಂದ ಪುಸ್ತಕವೇ ಪವಿತ್ರ ಗ್ರಂಥ ಆಗಿದೆ. ಈ ನಮ್ಮ ಬೈಬಲ್ ಎಕ್ಸಿಬಿಷನಲ್ಲಿ ಏನು ಮಾಡ್ತೇವೆ ಅಂದರೆ, ಈ ಮನೋರಂಜನೆಯ ಮೂಲಕ ಮಕ್ಕಳಿಗೆ ಮತ್ತು ಹಿರಿಯರಿಗೆ ಒಂದು ರೀತಿಯ ಒಂದು ಶಿಕ್ಷಣ ಇದ್ದಾಗೆ, N with entertainment, education with entertainment, edutainment ಅಂತ ಹೇಳ್ಬೋದು. ನಮ್ಮ ಪವಿತ್ರ ಗ್ರಂಥದ ಬಗ್ಗೆ ನಮಗೆ ಜ್ಞಾನ, ಆಳವಾದ ಜ್ಞಾನ ಇದ್ದಾಗ ನಮ್ಮ ಧರ್ಮದ ಬಗ್ಗೆ ನಮಗೆ ಜ್ಞಾನ ಹೆಚ್ಚಾಗ್ತದೆ. ಅದರ ಜೊತೆಗೆ ನಾವು ಇತರ ಧರ್ಮದ ಪವಿತ್ರ ಗ್ರಂಥವನ್ನು ಕೂಡ ಓದಬೇಕು. ಆಗ ಸಾಮರಸ್ಯಕ್ಕೆ, ಇತರ ಧರ್ಮವನ್ನು ನಾವು ಗೌರವಿಸಲು ಬಹಳ ಸಹಕಾರಿಯಾಗ್ತದೆ. ಯಾಕಂದರೆ ನಮ್ಮ ಗ್ರಂಥದ ಬಗ್ಗೆ ನಮಗೆ ಆಳವಾದ ಜ್ಞಾನವಿದ್ದಾಗ ಮತ್ತು ಕಂಪ್ಯಾರಿಟಿವ್ ಸ್ಟಡಿ ಅಂತ ಹೇಳಿದ್ವಿ ನಾವು ಕಲಿತಾಗ, ಯಾಕಂದರೆ ಪ್ರತಿಯೊಂದು ಧರ್ಮದ ಗ್ರಂಥದ ಸಂದೇಶ ಇಷ್ಟೇ, ದೇವರನ್ನು ಪ್ರೀತಿಸು, ನಿನ್ನ ನೆರೆಕರೆಯವರನ್ನು ಪ್ರೀತಿಸು ಅಂತ ಇದೇ ಸಂದೇಶ. ಈ ಎಕ್ಸಿಬಿಷನ್ನಲ್ಲಿ ನಾವು ಸ ಸುಮಾರು ತೊಂಬತ್ತು ವಿವಿಧ ಭಾಷೆಗಳ, ದೇಶಗಳ ಪವಿತ್ರ ಗ್ರಂಥಗಳನ್ನು ನಾವು ಇಟ್ಟಿದ್ದೇವೆ, ಮಕ್ಕಳಿಗೊಂದು ಮಾಹಿತಿ ಸಿಗಲಿ ಅಂತ. ಅದರ ಜೊತೆಗೆ Bible models, posters, pictures, quiz, videos, ಇದೇ ರೀತಿಯಲ್ಲಿ ಬೈಬಲ್ ಜ್ಞಾನವನ್ನು ಮಕ್ಕಳಿಗೆ, ಹಿರಿಯರಿಗೆ ಕಲಿಸಲು ನಮ್ಮ ಒಂದು ಸಣ್ಣ ಪ್ರಯತ್ನ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಂ ಅಮೃತಂ ಗಮಯ ಅಂತ ಹೇಳ್ತೇವೆ. ಈ ಪವಿತ್ರ ಗ್ರಂಥ ನಮಗೆ ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಜೀವನದ ಕಡೆಗೆ ಕರೆದೊಯ್ಯುವ ಒಂದು ಪವಿತ್ರ ಗ್ರಂಥ.
ಇದೇ ವೇಳೆ ಮಾತನಾಡಿದ ಚರ್ಚಿನ ತರಬೇತಿ ಗುರು ವಂದನೀಯ ಸ್ಟೀಫನ್ ರೋಡ್ರಿಗಸ್ ಅವರು ಮಾತನಾಡಿ, ಈ ಪ್ರದರ್ಶನದಲ್ಲಿ ವಿವಿಧ ಭಾಷೆಗಳ ಮತ್ತು ದೇಶಗಳ ಸುಮಾರು ತೊಂಬತ್ತು ಪವಿತ್ರ ಬೈಬಲ್ ಗ್ರಂಥಗಳನ್ನು ಇಡಲಾಗಿದೆ. ಇದಲ್ಲದೆ ಬೈಬಲ್ನಲ್ಲಿರುವ ವಿವಿಧ ಕಥೆಗಳನ್ನು ಆಧರಿಸಿ ಅದರ ಮಾದರಿಗಳ ರಚನೆ ಮಾಡಲಾಗಿದ್ದು, ಪೋಸ್ಟರ್ ಪ್ರದರ್ಶನ, ಕ್ವಿಜ್ ಕೂಡ ಆಯೋಜಿಸಲಾಗಿದೆ ಎಂದರು.
ಸಂತ ಅನ್ನ ಧರ್ಮ ಕೇಂದ್ರ ತೊಟ್ಟಂ, ಇದರಲ್ಲಿ ನಾವು ಹಲವು ರೀತಿಯ ಚಟುವಟಿಕೆಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇಂದಿನ ಒಂದು ಚಟುವಟಿಕೆಯಾಗಿದೆ ಬೈಬಲ್ ಪ್ರದರ್ಶನ. ಈ ಚಟುವಟಿಕೆ ಇಲ್ಲಿ ಆಗಲು ಹಲವು ಜನ ನಮಗೆ ಸಹಕಾರ ನೀಡಿದ್ದಾರೆ. ಪ್ರತ್ಯೇಕವಾಗಿ ನಮ್ಮ ಪಾಲನಾ ಕೇಂದ್ರ ಉಡುಪಿ ಧರ್ಮಕ್ಷೇತ್ರ ಹಾಗೂ ಜೆಪ್ಪು ಗುರುಮಠದಿಂದ ನಮಗೆ ಆದಷ್ಟು ಬೈಬಲ್ ನೀಡಿ ಅವರು ಸಹಕಾರ ನೀಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಹೀಗಿರುವಲ್ಲಿ ನಾವು ಈ ಪ್ರದರ್ಶನವನ್ನು ಆಯೋಜಿಸಿರುವ ಒಂದು ಉದ್ದೇಶವೇನೆಂದರೆ, ಈ ಕೆಲ ಹಿಂದಿನ ದಿನಗಳಲ್ಲಿ ನಮ್ಮ ಯುವಕರಲ್ಲಿ ಹಾಗೂ ಮಕ್ಕಳಲ್ಲಿ ಒಂದು ದೇವರ ವಾಕ್ಯದ ವಿಚಾರವಾಗಿ ಜಾಗೃತಿ ಮೂಡಿಸುವ ಒಂದು ಯೋಜನೆಯನ್ನು ಮಾಡುವ ಮೂಲಕ ಈ ಬೈಬಲ್ ಪ್ರದರ್ಶನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಏನಿದೆ, ಇಲ್ಲಿ ವಿವಿಧ ರೀತಿಯ ಆದಿಕಾಂಡ ಪುಸ್ತಕದಿಂದ ಶುರುವಾಗಿ ಪ್ರಭು ಯೇಸುವಿನ ಪುನರ್ಜೀವನ್ಪಣ ಅಥವಾ ಪುನರ್ಜೀವಂತ ಆ ವಿಷಯ ವಿಚಾರದ ತನಕ ಇಲ್ಲಿ ನಾವು ವಿವಿಧ ಮಾಡೆಲ್ಗಳನ್ನು ಇಟ್ಟುಕೊಂಡಿದ್ದೇವೆ. ಹಾಗೆ ವಿವಿಧ ಚಿತ್ರಣಗಳು ನಮ್ಮ ಗುರುಮಠದಿಂದ ಅವರು ಕಳಿಸಿದ್ದಾರೆ. ಅದರಲ್ಲಿ ಪವಿತ್ರ ಪುಸ್ತಕದ ವಿಚಾರವಾಗಿ ಹಲವು ಚಿತ್ರಣಗಳು ಇಲ್ಲಿದೆ. ಈ ಮೂಲಕ ಯುವಕರಲ್ಲಿ ಹಾಗೂ ಮಕ್ಕಳಲ್ಲಿ ಒಂದು ದೇವರ ವಾಕ್ಯದ ಪ್ರೀತಿಯನ್ನು ನಾವು ನೀಡಲು ಪ್ರಯತ್ನ ಪಟ್ಟಿದ್ದೇವೆ. ಈ.
ಪ್ರದರ್ಶನದಲ್ಲಿ ಭಾಗವಹಿಸಿದ ರೀಟಾ ರೋಡ್ರಿಗಸ್ ಮಾತನಾಡಿ, ಪ್ರದರ್ಶನವು ತುಂಬಾ ಅಚ್ಚುಕಟ್ಟಾಗಿದ್ದು ಬೈಬಲ್ ಶ್ರೀಗ್ರಂಥವನ್ನು ಅರಿಯಲು ಒಂದು ಉತ್ತಮ ಅವಕಾಶ ಲಭಿಸಿದೆ. ಇಷ್ಟೊಂದು ಭಾಷೆಯ ಬೈಬಲ್ ಗ್ರಂಥಗಳನ್ನು ಇದೇ ಮೊದಲ ಬಾರಿಗೆ ನೋಡುವ ಅವಕಾಶ ನನ್ನದಾಯಿತು. ಬೈಬಲ್ ಮಾದರಿಗಳ ಮೂಲಕ ಗ್ರಂಥವನ್ನು ಅರಿಯಲು ಮಾಡಿರುವ ಈ ಪ್ರದರ್ಶನ ನಿಜಕ್ಕೂ ಸಹಕಾರಿಯಾಗಿದೆ ಎಂದರು.
ನಾನು ವೀಕ್ಷಣೆ ಮಾಡಿದ ಎಲ್ಲ ಪವಿತ್ರ ಬೈಬಲ್ ಗ್ರಂಥಗಳು ಎಂದಿಗೂ ನಾನು ಕಾಣಲಿಲ್ಲ. ಹೊಸ ಹೊಸ ಅನುಭವ ನನಗೆ ಇಂದು ಆಗಿದೆ. ಹೊಸ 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 ಗಾತ್ರದ ಇವುಗಳು ನನಗೆ ತುಂಬ ಸಂತೋಷವನ್ನು ಕೊಟ್ಟಿವೆ. ಇಲ್ಲಿರುವ ಮಾಡೆಲ್ಗಳನ್ನು ನೋಡುವಾಗ ನನಗೆ ತುಂಬ ಸಂತೋಷವಾಯಿತು. ಮಾಡೆಲ್ ಮೂಲಕ ಪವಿತ್ರ ಬೈಬಲ್ ಜ್ಞಾನವನ್ನು ಹೆಚ್ಚಿಸಿಕೊಂಡೆ. ಇದನ್ನು ಆಯೋಜಿಸಿದ್ದ ದೇರ್ ತೊಟ್ಟಂ ಧರ್ಮ ಪ್ರಾಂತ್ಯದ ಬೈ ಬೈಬಲ್ ಆಯೋಗದ ಸಂಚಾಲಕಿ ಹಾಗೂ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದವನ್ನು ಹೇಳುತ್ತೇನೆ.
ಈ ಸಂದರ್ಭದಲ್ಲಿ ಚರ್ಚ್ ಪಾಲನಾ ಮಂಡಳಿಯ ಉಪಾಧ್ಯಕ್ಷ, ಕಾರ್ಯದರ್ಶಿ, ಇಪ್ಪತ್ತು ಆಯೋಗಗಳ ಸಂಯೋಜಕರು, ಸ್ಥಳೀಯ ಕಾನ್ವೆಂಟ್ನ ಧರ್ಮ ಭಗಿನಿಯರು, ಬೈಬಲ್ ಸುವಾರ್ತಾ ಪ್ರಸಾರ, ಸಾಮಾಜಿಕ ಸಂಪರ್ಕ ಸಾಧನ ಆಯೋಗದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.